ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ನಿಯಮ ಉಲ್ಲಂಘನೆ ಆರೋಪಗಳು ಗಂಭೀರ ಚರ್ಚೆಗೆ ಗ್ರಾಸವಾಗಿವೆ. ಹೌದು ವೀಕ್ಷಕರೇ, ಮಹಾನಗರ ಪಾಲಿಕೆಯಲ್ಲಿ ವಲಯ ಒಂದರ ಸ್ವತ್ತಿನ ಕಡತಗಳನ್ನ ವಲಯ ಎರಡರಲ್ಲಿ ಪಿಐಡಿ ಅನುಮೋದನೆ ನೀಡಿರುವುದು ಕಾನೂನು ಬಾಹಿರ ಎಂದು ಸಾಮಾಜಿಕ ಹೋರಾಟಗಾರ ಸಿದ್ದೇಶ್ ಆರೋಪಿಸಿದ್ದಾರೆ. ಈ ಕುರಿತು ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಮನವಿ ಸಲ್ಲಿಸಿದ ಸಿದ್ದೇಶ್, ಸರ್ಕಾರದ ಆದೇಶಗಳು ಅಥವಾ ಸುತ್ತೋಲೆ ಇಲ್ಲದೆ ಇಂತಹ ಅನುಮೋದನೆ ನೀಡಿರುವುದು ಸಾರ್ವಜನಿಕರಲ್ಲಿ ಅನುಮಾನ ಹುಟ್ಟಿಸಿದೆ. ಅಧಿಕಾರದ ದುರ್ಬಳಕೆ ಮತ್ತು ನಿಯಮ ಉಲ್ಲಂಘನೆ ನಡೆದಿದೆ ಎಂದು ಅಧಿಕಾರಿಗಳ ವಿರುದ್ಧ ಆರೋಪ ಮಾಡಿದ್ದಾರೆ. ಇವರ ವಿರುದ್ಧ ಸೂಕ್ತ ಶಿಸ್ತು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲು ಹಿಂಜರಿಯುವುದಿಲ್ಲ ಎಂದು ಮಾಧ್ಯಮಕ್ಕೆ ಹೇಳಿದರು.
ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ವಲಯ ಒಂದರಲ್ಲಿ ಅನುಮೋದನೆ ಮಾಡಬೇಕಾಗಿರ್ತಕ್ಕಂಥ ಕಡತಗಳನ್ನು ಎ ಖಾತಾ ಬಿ ಖಾತಾ ಅಂತೇಳಿ ಬಿಟ್ಟಿದ್ದಾರೆ. ಅದು ವಲಯ ಟೂನಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಕಾನೂನು ವಿರುದ್ಧವಾಗಿ ಮಾಡಿದ್ದಾರೆ. ಅಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಧಿಕಾರಿಗಳು. ಈ ಥರ ಅಂಥ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳು ಮತ್ತು ಬೇಜವಾಬ್ದಾರಿತನದಿಂದ ಅಧಿಕಾರ ದುರ್ಬಳಕೆ ಮಾಡಿರ್ತಾರೆ. ಅಂಥ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡು ಕಾನೂನು ರೀತಿಯಲ್ಲಿ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಮತ್ತು ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಕೂಡ ಪತ್ರವನ್ನು ಬರೆದು ಪತ್ರದ ಮುಖಾಂತರ, ಪತ್ರದ ಚಳುವಳಿಗಳ ಮುಖಾಂತರ ನಾವು ಹೋರಾಟ ಮಾಡಬೇಕಾತಂತಂದೇಳಿ ನಾನು ಹೇಳ್ಕೊಂತ ಇದ್ದೀನಿ. ಯಾಕಂದ್ರೆ ವಲಯ ಒಂದು ವಲಯ ಒಂದು ಅಂತ ಪಿ ಐ ಡಿ ಅಂದ್ರೆ ಪ್ರಾಪರ್ಟಿ ಐಡೆಂಟಿಫಿಕೇಶನ್ ನಂಬರ್ ಅಂತ, ಸ್ವತ್ತಿನ ನಂಬರ್ ಅಂತ ಸುಮಾರು ಹದಿನಾರು ಫೈಲ್ಗಳನ್ನು ಈ ಥರ ಮಾಡಿದ್ದಾರೆ. ಯಾಕಂದ್ರೆ ಈ ಥರ ಮಾಡೋದು ಕಾನೂನು ರೀತಿಯಲ್ಲಿ ಅಪರಾಧವಿದೆ. ಯಾಕಂದ್ರೆ ಸರ್ಕಾರದ ಯಾವುದೇ ಥರ ಗೈಡ್ಲೈನ್ಸ್ ಇಲ್ಲ, ಸುತ್ತೋಲೆಗಳೆಲ್ಲ, ಆದೇಶಗಳೆಲ್ಲ, ಎಲ್ಲ ಸರ್ಕಾರದ ಆದೇಶ ಮತ್ತು ಸುತ್ತೋಲೆಗಳನ್ನು ಬದಿಗೊತ್ತಿ ಇಂಥ ಭ್ರಷ್ಟ ಅಧಿಕಾರಿಗಳು ಈ ಥರ ಮಾಡೋದು ಬಳ್ಳಾರಿ ಜಿಲ್ಲೆಗೆ ಒಂದು ಅಪಮಾನ, ಅವಮಾನ ಅಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮಾನ್ಯ ಆಯುಕ್ತರು ಮಂಜುನಾಥ್ ಸರ್ ಅವರು ಹೊಸದಾಗಿ ಬಂದಿದ್ದಾರೆ. ಇಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ತಾರೆ ಮತ್ತು ಭ್ರಷ್ಟಾಚಾರ ತುಂಬಿ ತುಳ್ಕಿರ್ತಕ್ಕಂಥ ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ನಿರ್ಮೂ ನಿರ್ಮೂಲನೆ ಮಾಡಬೇಕಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು ಸೊಮ್ಮ ಸಿಂಹ ಸ್ವಪ್ನ ಆಗಿ ಬಂದಿದ್ದಾರೆ. ಯಾಕಂದ್ರೆ ಅವ್ರ ಮೇಲೆ ನಮಗೆ ಅಪಾರವಾದ ಗೌರವವಿದೆ, ನಂಬಿಕೆ ಇದೆ. ಇಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲಪ್ಪ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಪತ್ರ ಬರೆದು ಉಗ್ರ ಹೋರಾಟವನ್ನು ಮಾಡಬೇಕಂತಂದೇಳಿ ನಾವು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ.
ಅಲ್ಲ, ನೀವು ಹೇಳಿದ್ರಲ್ಲ ವಲಯ ಒಂದು ವಲಯ ಎರಡು ಅಂತೇಳಿ, ವಲಯ ಒಂದು ಯಾವುದು, ವಲಯ ಎರಡು ಯಾವುದು ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ ವಲಯ ಒಂದು ಅಂದ್ರೆ ಗಾಂಧಿನಗರದಲ್ಲಿರ್ತಕ್ಕಂಥ ವಾಟರ್ ಬೂಸ್ಟ್ ಅಂತ ವಲಯ ಒಂದು ಅಂತ ಕರಿತೀವಿ. ಆ ವಲಯ ಟೂ ಅಂದ್ರೆ ಇದು ಹಳೆ ಮುನ್ಸಿಪಾಲ್ಟಿ ಆಫೀಸ್ನ ವಲಯ ಟೂ ಅಂತ ಕರಿತೀವಿ ಸರ್.
ಈ ಅಧಿಕಾರಿಗಳು ಯಾರಿದ್ದಾರೆ ಅದ್ರ ಬಗ್ಗೆ ಹೇಳ್ತೀರಾ?
ಸರ್, ಅಧಿಕಾರಿಗಳು ಇದರಲ್ಲಿ ಬಿಲ್ ಕಲೆಕ್ಟರ್ ಬರ್ತಾರೆ, ಆಮೇಲೆ ಆರ್ ಐ ಬರ್ತಾರೆ, ಆಮೇಲೆ ಎ ಆರ್ ಒ ಬರ್ತಾರೆ, ಆಮೇಲೆ ಡೆಪ್ಯೂಟಿ ಕಮಿಷನರ್ ಬರ್ತಾರೆ, ಆಮೇಲೆ ಅಪರ ಆಯುಕ್ತರು ಬರ್ತಾರೆ ಸರ್.
ಇದ್ರ ಬಗ್ಗೆ ಮುಂದಿನ ಮುಂದಿನ ನಡೆ ಏನಿದೆ?
ಸರ್, ಮುಂದಿನ ದಿನಗಳಲ್ಲಿ ಇಂಥ ಅಧಿಕಾರಿಗಳ ವಿರುದ್ಧ ಏನಾದ್ರು ಆಯುಕ್ತರ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಇನ್ನೊಂದು ವಾರ ನೋಡ್ತೀವಿ, ಹತ್ತು ದಿನ ನೋಡ್ತೀವಿ. ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಪತ್ರ ಬರೆದು ಪತ್ರ ಚಳವಳಿ ಮುಖಾಂತರ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.